Kudligi Ambedkar ನಗರದಲ್ಲಿ ಸೂರು ಇಲ್ಲದ ಜನಗಳಿಗೆ ಮನೆಗಳನ್ನು ಕಲ್ಪಿಸಿಕೊಡುವುದಾಗಿ ಭರವಸೆ ನೀಡಿದ ಎನ್ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆ Kudligi ಪಟ್ಟಣದಲ್ಲಿ ಸೋಮವಾರದಂದು ರಾಜ್ಯದ ಎಲ್ಲ ಕಡೆಗಳಲ್ಲಿ ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಜನವರಿ 1ರಂದು ದಲಿತ ಸಮುದಾಯದ ಯುವಕರು ಆಚರಣೆ ಮಾಡ್ತಿದ್ದಾರೆ. ಜೊತೆಗೆ ಅನೇಕ ಬೇರೆ ಬೇರೆ ಸಮುದಾಯದವರು ಸಹ ಈ ವಿಜಯೋತ್ಸವದಲ್ಲಿ ಪ್ರೀತಿಯಿಂದ ದಲಿತರ ಗೆಲುವಿಗೆ ಮನುಷ್ಯನ ಮೈ ಜುಮ್ಮೆನ್ನುವ ಇತಿಹಾಸ ಹೇಳಲಿರುವ ಈ ವಿಜಯೋತ್ಸವವನ್ನು ಕೇವಲ ಒಂದು ಐತಿಹಾಸಿಕ ಘಟನೆಯನ್ನ ನೆನಪಿಸಿಕೊಳ್ಳಲು ಹಾಗೂ ಅನೇಕ ದಲಿತ ಯುವಕರು ಸಮಾಜದಲ್ಲಿ ದಲಿತರ ಇತಿಹಾಸ ಬದಲಾಗಿ ಅದಮ್ಯ ಧೈರ್ಯ, ಸ್ವಾಭಿಮಾನ ಮತ್ತು ಸಮಾನತೆಯ ಪ್ರತೀಕವಾದ ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಲು Kudligi ತಾಲೂಕಿನಲ್ಲಿ ಅನೇಕ ಗ್ರಾಮಗಳಿಂದ ಯುವಕರು ಆಗಮಿಸಿ Kudligi ಪಟ್ಟಣದ ಡಾಕ್ಟರ್ BR Ambedkar ನಗರದಿಂದ ಮೆರವಣಿಗೆ ಹೊರಟು Kudligiಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿತು. ಈ ಕಾರ್ಯಕ್ರಮವು ಐತಿಹಾಸಿಕ ಹಿನ್ನೆಲೆಯ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ 1818ರ ಜನವರಿ 1ರಂದು ಪುಣೆಯ ಭೀಮಾ ನದಿಯ ದಡದಲ್ಲಿ ನಡೆದ ಆ ಯುದ್ಧ ಸಾಮಾನ್ಯವಾದುದಲ್ಲ. ಅದು ಕೇವಲ ಸೇನೆಗಳ ನಡುವಿನ ಹೋರಾಟವಾಗಿರಲಿಲ್ಲ. ಅದು ಅಸಮಾನತೆ ಮತ್ತು ದಬ್ಬಾಳಿಕೆಯ ವಿರುದ್ಧದ ಹೋರಾಟವಾಗಿತ್ತು. ಇತಿಹಾಸ ಹೇಳುವಂತೆ ಕೇವಲ 500 ಜನ ಮಹಾನ್ ಸೈನಿಕರು ಸುಮಾರು 28,000 ಸಂಖ್ಯೆಯಲ್ಲಿದ್ದ ಪೇಶ್ವೆಗಳ ಬಲಿಷ್ಠ ಸೈನ್ಯವನ್ನು ಎದುರಿಸಿ ಸೋಲಿಸಿ ವಿಜಯದ ಪತಾಕೆಯನ್ನು ಹಾರಿಸಿದರು. ಈ ಘಟನೆಯು ಶೋಷಿತ ಸಮುದಾಯದ ಶೌರ್ಯಕ್ಕೆ ಸಾಕ್ಷಿಯಾಗಿದೆ. ಬಾಬಾ ಸಾಹೇಬರ ಸ್ಫೂರ್ತಿ ಅಂಬೇಡ್ಕರ್ ಈ ವಿಜಯ ಸ್ತಂಭಕ್ಕೆ ಮತ್ತು ಈ ದಿನಕ್ಕೆ ಐತಿಹಾಸಿಕ ಮಹತ್ವ ತಂದುಕೊಟ್ಟವರು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು. 1927ರ ಜನವರಿ 1ರಂದು ಬಾಬಾ ಸಾಹೇಬರು ಈ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಹುತಾತ್ಮರಿಗೆ ಗೌರವ ಸಲ್ಲಿಸಿದರು. ಅಂದಿನಿಂದ ಈ ದಿನವು ದಲಿತರ ಮತ್ತು ಶೋಷಿತರ ಸ್ವಾಭಿಮಾನದ ದಿನವಾಗಿ, ಶೌರ್ಯದಿಂದ ಹೋರಾಟ ಮಾಡಿದ ದಿನವಾಗಿ ಆಚರಿಸಲ್ಪಡುತ್ತಿದೆ. ಅಂಬೇಡ್ಕರ್ ಅವರು ನಮಗೆ ಕಲಿಸಿಕೊಟ್ಟಂತೆ ಅನ್ಯಾಯದ ವಿರುದ್ಧ ತಲೆ ಎತ್ತಿ ನಿಲ್ಲುವ ಧೈರ್ಯವನ್ನು ಈ ವಿಜಯೋತ್ಸವ ನಮಗೆ ನೆನಪಿಸುತ್ತದೆ. ಹೌದು, ಭೀಮಾ ಕೋರೆಗಾಂವ್ ಕೇವಲ ಯುದ್ಧದ ಸ್ಮರಣೆಯಲ್ಲ, ಇದು ಅಸಮಾನತೆಯ ವಿರುದ್ಧ ಸಮಾನತೆಯ ವಿಜಯ, ಕತ್ತಲದ ವಿರುದ್ಧ ಬೆಳಕಿನ ವಿಜಯ. ಇಂದಿನ ದಿನಗಳಲ್ಲಿ ನಾವೆಲ್ಲರೂ ಸಂವಿಧಾನದ ಆಶಯಗಳಾದ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆಯನ್ನು ಎತ್ತಿ ಹಿಡಿಯಬೇಕಿದೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ Kudligi ವಿಧಾನಸಭಾ ಕ್ಷೇತ್ರದ ಶಾಸಕರು NT ಶ್ರೀನಿವಾಸರವರು ಹಾಗೂ ಎಸ್ ದುರ್ಗೇಶ್, ಎಚ್ ರಮೇಶ್ ಮಾಜಿ ಸೈನಿಕ, DH Durgesh ವಕೀಲರು, ಬಂಡೆ ರಾಘವೇಂದ್ರ ಪೆಟ್ರೋಲ್ ಬಂಕ್ ಮಾಲೀಕರು, ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರು ಗುರು ಸಿದ್ದನಗೌಡರು, Shivappa Nayak, P Santosh Kumar, Sukkur, K Prabhakar, K Moogappa, B Mahesh, Ajjayya Kumar ನೀಲಿ ಬಾವುಟವನ್ನು ಹಿಡಿದು ಚಾಲನೆ ನೀಡಿದರು. ಹೀಗೆ ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ದಲಿತರ ಕೇರಿಗೆ ಸುಮಾರು ಸಾರಿ ಬಂದಿದ್ದೇನೆ, ಇಲ್ಲಿನ ಜನಗಳಿಗೆ ಯಾರಿಗೆ ಮನೆಗಳು ಇಲ್ಲವೋ ಅಂತಹ ನಿಜವಾದ ಫಲಾನುಭವಿಗಳಿಗೆ ಸೂರು ಕಲ್ಪಿಸುವ ವ್ಯವಸ್ಥೆಯನ್ನು ನಾನು ಮಾಡುತ್ತೇನೆ ಹಾಗೂ ಎಲ್ಲ ಸಮಯದಲ್ಲಿ ನಿಮ್ಮ ದಲಿತ ಸಮುದಾಯದ ಜೊತೆಗೆ ನಾನು ಯಾವಾಗಲೂ ಇರ್ತೇನೆ ಎಂದು ನೂರಾರು ಜನರ ಮುಂದೆ ಹಾಗೂ ಮುಖಂಡರಿಗೆ ತಿಳಿಸುತ್ತಾ ಮಾತನಾಡಿದರು. ಈ ಕಾರ್ಯಕ್ರಮಕ್ಕೆ ಸಿಪಿಐ ಪ್ರಹ್ಲಾದ ಆರ್ ಚನ್ಗಿರಿ, ಪಿಎಸ್ಐಗಳಾದ ಶ್ರೀ ಪ್ರಕಾಶ್, ಗೀತಾಂಜಲಿ ಸಿಂಧೆ, ಸಿದ್ದರಾಮ್ ಬಿದ್ರಾನಿ, ಸುಬ್ರಹ್ಮಣ್ಯ, ಪೊಲೀಸ್ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಒದಗಿಸಲಾಗಿತ್ತು.
ಎಲ್ಲರೂ ಶಾಂತಿಯಿಂದ ಡಿಜೆ ಮಾಡ್ಕೊಂಡು ಅಂಬೇಡ್ಕರ್ ಸರ್ಕಲ್ ಹೋಗಿ ಕಾರ್ಯಕ್ರಮ ಯಶಸ್ವಿ ಮಾಡಿ. ಆಮೇಲೆ ಸುಸ್ತಾದಾಗ ಮಧ್ಯಾಹ್ನ ಊಟ ನಮ್ಮ ಕಡೆಯಿಂದ. ದಲಿತರ ನಾಯಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರಿಗೆ.
ಅಂದ್ರೆ ಆಯ್ತಾ, ನನಗೆ ನಾನು ಇಷ್ಟೇ ಹೇಳೋದು, ಇನ್ನೇನು ಜಾಸ್ತಿ ಹೇಳೋದಿಲ್ಲ. ಆಯ್ತಾ, ಯಾವುದಾದ್ರೂ ನೋವುಗಳಾಗಿದ್ರೆ, ಏನಾದರೂ ಕಷ್ಟಗಳಾಗಿದ್ರೆ ನಮ್ಮಿಂದ ಖಂಡಿತ ಅದನ್ನ ನಾನು ಜವಾಬ್ದಾರಿ ತಗೊಳ್ತೀನಿ. ಆಯ್ತಾ, ಯಾವುದೇ ರೀತಿ ಗೊಂದಲಗಳು, ಯಾಕೆಂತಂದ್ರೆ ಇವತ್ತು ಏನಾದರೂ ನಿಜವಾಗ್ಲೂ 10 ಸರಿ.
News report Veeresh H Naglapur, Vijayanagara.